ಜಗತ್ತಿನ್ಯಾಗ ಏನೇನೋ ನೋಡುವುದು ಬಂದೈತ್ರಿಪ್ಪ. ಜಗತ್ತಿನ್ಯಾಗ ಕೆಲವು ಧರ್ಮ ಗ್ರಂಥದಾಗ ಸಹಿತ ಬರ್ದಾರ, ಆಗಬಾರದು ಆಗತೈತಿ, ನೋಡಬಾರಲಾರ್ದ ನೋಡದೈತಿ, ಕೇಳಬಾರದ ಕೇಳದೈತಿ, ಆಡ್ ಮಾತಾಡಾರ್ದ ಆ ಮಾತುಗಳು ಬರ್ತಾವ. ಕಣ್ಣು ಕಿವಿ ಮೂಗಿನಿಂದ ಬಾಯಿಂದ ನೋಡಲಾರ್ದಂಥ ದೃಶ್ಯಗಳನ್ನು ಕೆಲವು ವಿಷಯಗಳ ಸಹಿತ ನಮಗೆ ಗೊತ್ತಿಲ್ಲ. ಆದ್ರೆ ಕಡಕ ಜವಾರಿ ಕಾಕ ಹುಡುಕ್ಯಾಡ್ಕೋತ ಹುಡುಕ್ಯಾಡ್ಕೋತ ಹೋದಾಗ ಒಂದು ವಿಚಿತ್ರವಾದ 9 ಘಟನೆಗಳನ್ನು ಇವತ್ತು ನಾನು ನಿಮಗೆ ಹೇಳಕತ್ತೀನಿ. 4 ನಿಮಿಷದ ವಿಡಿಯೋ ಐತಿ, ತಪ್ಪಲ್ದ ನೋಡ್ರಿ, ಜನರಿಗೆ ತಿಳಿಸ್ರಿ. ಇಂಥ ಹೋಟೆಲ್ಗಳು ಅದಾವ, ಇಂಥ ಜನರು ಸಹಿತ ವಾಸ ಮಾಡುವಂಥ ಜನ ಅದಾರ, ಇಂಥ ಜಗತ್ತಿನಲ್ಲಿ ಇಂತಿಂಥ ಘಟನೆಗಳು ಅದಾರ. ಅದರಲ್ಲಿ ಭಾರತು ಐತೆ ಅಂದ್ರೆ ಅದ್ಭುತ ಅಲ್ರಿ. ಹಂಗಾದ್ರೆ ಮೊಟ್ಟ ಮೊದಲನೇ ಸುದ್ದಿ ಹೇಳ್ತೀನಿ. ಜಪಾನ ದೇಶದಾಗ ಒಂದು ಹೋಟೆಲ್ ಐತ್ರಿ. ಅದೆಂಥ ಹೋಟೆಲ್? ಏನು ಭಾಳ ಮಾಮೂಲಿ ಹೋಟೆಲ್ ಇರ್ಬೇಕು ಬಿಡ ಅಂತಿರ್ಬೇಕು ನೀವು. ಕಾಕ ಇದೆಂಥ ಹೋಟೆಲ್ ಅಂತ ಕೇಳ್ತಿರ್ಬೇಕು. ಆ ಹೋಟೆಲ್ದ ವೈಶಿಷ್ಟ್ಯ ಹೇಳ್ತೇನೆ ರೀ. ನೋಡಾಕ ಒಂದು ಸ್ವಲ್ಪ ಮುಜುಗರ ಆಕೈತಿ, ಕೇಳಾಕ ಒಂದು ಸ್ವಲ್ಪ ಮುಜುಗರ ಆಕೈತಿ. ಆದ್ರೆ ಒಂದು ಹೆಣ್ಣನ್ನು ಈ ರೀತಿ ಇವರು ಉಪಯೋಗ ಮಾಡಿಕೊಂಡು ಆ ಹೋಟೆಲದಲ್ಲಿ ವ್ಯಾಪಾರ ಮಾಡ್ತಾರಂದ್ರೆ ಇದೆಂಥ ಜಪಾನ್ ದೇಶ ಅಂತಿರ್ಬೇಕ್ರಿ ನೀವು. ಜಪಾನ್ ದೇಶದಲ್ಲಿ ಅದ್ಭುತ ಹೋಟೆಲ್ಗೆ ಊಟಕ್ಕೆ ಹೋದ ತಕ್ಷಣ ಅಲ್ಲಿ ಊಟಕ್ಕೆ ಒಂದು ಡೈನಿಂಗ್ ಟೇಬಲ್ ಮೇಲೆ ಒಂದು ಮಹಿಳೆ ಮಲಗಿರ್ತಾಳ್ರಿ. ಮಲಗಿರ್ತಾಳೆ ಮಹಿಳೆ ಅಂದ್ರೆ ಏನು ಸತ್ತಾಕ್ಯಲ್ರಿ, ಜೀವಂತ ಮಹಿಳೆ ಮಲಗಿರ್ತಾಳೆ. ಆ ಮಹಿಳೆಯ ಬಟ್ಟೆ ಏನಿರುವುದಿಲ್ಲ, ಆಕಿನ ಶರೀರದ ತುಂಬ ನೀವೇನು ಆರ್ಡರ್ ಕೊಟ್ಟಿರ್ತೀರಿ ವಿವಿಧ ಖಾದ್ಯ ಪದಾರ್ಥಗಳು, ಮಟನ್ ಇರ್ಬೋದು, ಚಿಕನ್ ಇರ್ಬೋದು, ಫಿಶ್ ಇರ್ಬೋದು, ಅಲ್ಲಿಯ ಡಿಶ್ ಇರ್ಬೋದು, ಎಲ್ಲವನ್ನ ಆಕೆಯ ದೇಹದ ಮೇಲೆ ಸಂಪೂರ್ಣವಾಗಿ ಇಟ್ಟಿರ್ತಾರ. 6 ಮಂದಿ ಕೂತು ತಮ್ಮ ಬಾಯಿಂದ ತಿನ್ನತಾರ. ದೃಶ್ಯ ವಿಡಿಯೋ ಹಾಕಾಕತ್ತ ನೋಡ್ರಿ. ಎಲ್ಲಿಗೆ ಬಂತು ನಮ್ಮ ಕರ್ಮ ಧರ್ಮ? ನಾವು ಬಹಳ ಹೆಮ್ಮೆ ಪಡಬೇಕು. ಭಾರತ ದೇಶದಲ್ಲಿ ನಮ್ಮ ಪೂಜೆ ಪುನಸ್ಕಾರ, ಋಷಿ ಮುನಿಗಳ ಧ್ಯಾನ, ಸಂಸ್ಕಾರ, ಸಂಸ್ಕೃತಿ, ನಮ್ಮಲ್ಲಿ ಮಾನ ಮರ್ಯಾದೆ, ಮೈತುಂಬ ಬಟ್ಟೆ, ತಲೆ ಮೇಲೆ ಶರಗ, ಎಷ್ಟೊಂದು ಚಂದ ಕಾಣ್ತೈತ್ರಿ ಭಾರತ. ನಾವು ಹುಟ್ಟಿದೀವಿ ಅಂದಮೇಲೆ ಭಾರತದಾಗ ಎಷ್ಟು ಹೆಮ್ಮೆ ಪಡ್ಬೇಕ್ರಿ. ಆದ್ರೆ ನೋಡಲಾರ್ದಂತಾದ ನೋಡಾಕತ್ತೀವಿ, ಕೇಳಲಾರ್ದಂತಾದ ಕೇಳಾಕತ್ತೀವಿ. ಇಂಥ ವಿಚಿತ್ರ ಹೋಟೆಲದ ಕಾಕ ದೃಶ್ಯ ತೋರ್ಸಾತಾನಂದ್ರೆ ಎಷ್ಟೋ ನನಗೂ ಮುಜುಗರ ಆತು. ಆದ್ರೆ ಘಟನೆಗಳು ಸತ್ಯ ಅದಾವ ಅಂದ ಮೇಲೆ ತೋರ್ಸಬೇಕ. ಇದೇ ಜಪಾನ್ ದೇಶದಲ್ಲಿ ನಡೆದಂಥ ಘಟನೆ ಈಗೂ ಐತ್ರಿ ಆ ಹೋಟೆಲ್. ನೂರಾರು ಜನ ನೂಕು ನುಗ್ಗುಲಿಗೆ ಹೋಗ್ತಾರ್ರಿ. ಸಣ್ಣ ವಯಸ್ಸಿನ ಹೆಣ್ಣು ಮಗು ಒಂದು ಮಲಗಿರ್ತೈತಿ. ಆ ಮಲಗಿದ ಹೆಣ್ಣನ್ನು ಅದರ ಮೇಲೆ ಖಾದ್ಯ ಪದಾರ್ಥಗಳನ್ನ ಹಾಕ್ತಾರ, ಬಾಯಿಂದ ನೆಕ್ಕೋತ್ ನೆಕ್ಕೋತ್ ಹೋಗ್ತಾರ, ತಿನ್ಕೋತ ಹೋಗ್ತಾರ. ನೋಡ್ರಿ ಆ ದೃಶ್ಯ ಹಾಕಾಕತ್ತಾನಿ ಹೆಂಗೆ ಅನಿಸ್ತೈತಿ. ಅದೇ ರೀತಿ ಸ್ಕೈ ರೆಸ್ಟೋರೆಂಟ್ ಗಾಳಿಯಲ್ಲಿ ತಿರ್ಗಾಡ್ಕೋತ ಓಡಾಡ್ಸೋತಾರ. ಗಾಳ್ಯಾಗ ಊಟ ಮಾಡಿದ್ರೆ ಅಲ್ಲೇ ಡೈನಿಂಗ್ ಟೇಬಲ, ಅಲ್ಲೇ ಎಲ್ಲ ಊಟದ ಸರಬರಾಜು. ಏನು ಆರ್ಡ್ರ್ ಕೊಡ್ತಾರೆ ನಿಮಗೆ ಗಾಳ್ಯಾಗ ಕರ್ಕೊಂಡು ಹೋಗ್ತಾರೆ ರೀ. ಮ್ಯಾಗ ಪ್ಯಾರಾಚೂಟ್ ಗತೆ ತಿರ್ಗ್ಯಾಡಿ ತಿರ್ಗ್ಯಾಡಿ ಉಣಿಸ್ತಾರೆ, ತಿರ್ಗ್ಯಾಡಿ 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 ನಿಮಗೆ ಏನು ಬೇಡಿದ ಐಸ್ ಕ್ರೀಮ್ ಹಿಡಿದು ಎಲ್ಲ ಕೊಡ್ತಾರೆ. ಇದು ಒಂದು ಗಾಳಿಯಲ್ಲಿ ತೇಲಾಡುವ ಹೋಟೆಲ್. ಎಂತೆಂಥ ಅದ್ಭುತ ಹೋಟೆಲ್ಗಳು ಅದಾವೆ ನೋಡ್ರಿ. ಇನ್ನು ಮೂರನೇದು ಹೇಳ್ತೀನಿ, ತಮಿಳ್ನಾಡ್ದಾಗ ಒಂದು ರೋಬೋಟ್ ಅಂತ ಒಂದು ಹೋಟೆಲ್ ಐತ್ರಿ.
ಆ ಹೋಟೆಲ್ದಾಗ ಯಾರು ಸಪ್ಲೈಯರ್ ವೇಟ್ರ್ ಬರಂಗಿಲ್ಲ ರೀ. ನೀವು ಹೋಗಿ ಡೈನಿಂಗ್ ಟೇಬಲ್ದಾಗ ಕೂತ ತಕ್ಷಣ ರೋಬೋಟ್ ಬರ್ತಾವ್ರಿ. ಏಳು ಏಳು ರೋಬೋಟ್ಗಳಿಂದ ಅವ ಕೆಲಸ ಮಾಡ್ತಾನೆ. ಅಲ್ಲಿ ಏನು ಆರ್ಡ್ರ್ ಕೊಡ್ತೀರಿ, ಆ ರೋಬೋಟ್ ಕಿಚನ್ದಾಗ ಹೋಗಿ ಆರ್ಡ್ರ್ ಹೇಳ್ತೈತಿ, ಅದ ಆರ್ಡ್ರ್ ಸರಿಯಾಗಿ ತಂದು ಕೊಡ್ತೈತಿ, ನಿಮ್ಗೆ ತಿನ್ನಿಸ್ತೈತಿ, ಉಣಿಸ್ತೈತಿ, ಸರಿಯಾಗಿ ಬಿಲ್ ತೊಗೊಂಡು ಹೋಗಿ ಮುಟ್ಟಿಸಿ ಉಳ್ದಿದ್ದು ರೊಕ್ಕನೂ ಕೊಡ್ತೈತಿ ರೀ. ಇದೆಂಥ ರೋಬೋಟ್ ನೋಡ್ರಿ. ಮಾನವ ಮಾಡುವ ಕೆಲಸ ಮಾನವ ಯಂತ್ರದ ಮುಖಾಂತರ ಇವತ್ತು ಮಾಡಾಕತ್ತಾನ. ಇದು ಒಂದು ಅದ್ಭುತ ಹೋಟೆಲ್ ಇದೇ ನಮ್ಮ ತಮಿಳ್ನಾಡ್ದಾಗ ಐತಿ. ಯಾವಾಗಲೂ ತಮಿಳ್ನಾಡು ಪ್ರವಾಸ ಮಾಡಿದ್ರೆ ರೋಬೋಟ್ ಹೋಟೆಲ್ ಎಲ್ಲಿ ಐತಿ ಅಂದ್ರೆ ತಮಿಳ್ನಾಡು ರಾಜ್ಯದಾಗ ಕೇಳ್ರೂ ಗೊತ್ತಾಕೈತಿ. ಅದೊಂದು ದೊಡ್ಡ ಜಗತ್ತಿನ ಒಂದು ವಿಚಿತ್ರ ಮತ್ತು ಅದ್ಭುತ ಸನ್ನಿವೇಶದ ಹೋಟೆಲ್. ಇನ್ನು ನೋಡ್ರಿ, ಈಗ ಮತ್ತೊಂದು ಹೋಟೆಲ್ ನೋಡ್ತಾ ನೋಡ್ರಿ, ಮಾಲ್ದೀವ್ದಾಗ ಐತ್ರಿ ಹೋಟೆಲ್. ಸಮುದ್ರದ ಕೆಳಗೆ, ಸಮುದ್ರದ 20 ಆಳ ಒಳಗೈತ್ರಿ ಇದು ಹೋಟೆಲ್. ಆ ಹೋಟೆಲ್ ಬಿರುಸು ಗಾಜಿನಾಗ ಮಾಡ್ಯಾರ್ರಿ. ಆ ಹೋಟೆಲ್ ದುಬಾರಿ ಭಾಳ ಐತಿ, ಆದರೂ ಜನ ಹೋಗ್ತಾರೆ, ರಾಶಿ ಇರ್ತೈತಿ. ಅಲ್ಲಿ ಎಲ್ಲ ಥರದ ಆಹಾರ ಧಾನ್ಯ, ಪ್ರತಿಯೊಂದು ಪದಾರ್ಥ, ಊಟ ಉಪಚಾರ ಎಲ್ಲ ಮಾಡ್ತಾರೆ, ಎಲ್ಲ ರೀತಿಯ ವ್ಯವಸ್ಥೆ ಕೊಡ್ತಾರೆ. ಆದ್ರೆ ನಾವು ತಲೆ ಎತ್ತಿ ಹಿಂಗೆ ನೋಡಿದಂದ್ರೆ ಕಾಜಿನಾಗ ಲಕ್ಷಾಂತರ ಮೀನುಗಳು ನೋಡ್ಬೋದು ರೀ. ಆ ಮೀನುಗಳು ಸಮುದ್ರದ ಒಳಗಿನ ಆಳದಲ್ಲಿ ಆ ಹೋಟೆಲ್ ಕಾಜಿನಾಗ ಮಾಡ್ಯಾರಂದ್ರೆ ಎಂತಿಂಥ ತಂತ್ರಜ್ಞಾನ ಮುಂದುವರೆದೈತೆ ಅನ್ನೋದು ಇದು ಒಂದು ವಿಚಿತ್ರ ರೀ. ಇನ್ನು ಮತ್ತೊಂದು ಹೋಟೆಲ್ ನೋಡ್ರಿ, 23 ವರ್ಷದ ಯುವಕ, ಕ್ಯಾಟ್ ಕಫೆ ಜಪಾನ್. ಇದು ಬೆಕ್ಕುಗಳ ಹೋಟೆಲ್. ಇದೆಂಥ ಬೆಕ್ಕುಗಳಂತೀರಿ? ಆ ಹೋಟೆಲ್ದಾಗ ಬರೀ ಸಾವಿರಾರು ನಮೂನಿ ನಮೂನಿ ಬೆಕ್ಕಗಳು ಅದಾವ್ರಿ. ಆ ಬೆಕ್ಕುಗಳ ಜೊತೆ ಎಂಜಾಯ್ ಮಾಡ್ಕೊತ ನಾವು ಊಟ ಮಾಡೋದು, ಆ ಬೆಕ್ಕುಗಳಿಗೂ ನಾವು ಆಹಾರ ಪದಾರ್ಥ ಹಾಕೋದ್ರಿ. ಆ ಬೆಕ್ಕುಗಳಿಗೆ ಮಾತ್ರ ಹಿಂಗೆ ಕಲಿಸ್ಯಾರು, ಆ ಬೆಕ್ಕುಗಳು ಯಾವುದೇ ಪ್ರವಾಸಿಗ ಬಂದಂದ್ರೆ, ಊಟಕ್ಕೆ ಬಂದಂದ್ರೆ ಅವ್ನಿಗೇನೂ ತೊಂದರೆ ಮಾಡೋದಿಲ್ಲ, ಅವ್ರ ಜೊತೆ ಜಿಗದಾಡಿ ಊಟ ತಿರುಗಾಡ್ತಿರ್ತಾವು. ಮಂಗ್ಯಾಗಳು ನೋಡ್ರಿ ಹೆಂಗೈತಿ. ನಾವು ಮಂಗ್ಯಾಗಳು ಅಂದ ತಕ್ಷಣ ನಮ್ಮ ಭಾರತದಾಗ ಮಂಗ್ಯಾಗಳು ನೋಡ್ತೀವಿ, ಆದ್ರೆ ಈ ಮಂಗಗಳಿಗೆ ಹೆಂಗೆ ಬುದ್ಧಿ ಶಕ್ತಿ ಕಲಿಸ್ಯಾರ, ಅವು ಎಲ್ಲ ಸರಬರಾಜು ಮಾಡ್ತಾವು, ವೇಟ್ರ್ ಕೆಲಸ ಮಾಡ್ತಾವೆ, ಎಲ್ಲ ದೃಶ್ಯಕ್ಕಾಗತ್ತೆ ನೋಡ್ರಿ. ಇವತ್ತು 9 ಸುದ್ದಿಗಳು ವಿಚಿತ್ರ ಸುದ್ದಿಗಳು ಅದಾವ. ಇವೆಲ್ಲ ಸತ್ಯ ಘಟನೆ ಜಗತ್ತಿನಲ್ಲಿ ಇಂತಿಂಥ ಹೋಟೆಲ್ಗಳು ಅದಾವ. ಆ ಹೋಟೆಲ್ದಾಗೂ ಒಮ್ಮೆ ಭೇಟಿ ಕೊಡೋ ಸಲುವಾಗಿ ಪ್ರಯತ್ನ ಮಾಡ್ತೀರಿ. ಆದ್ರೆ ದುಬಾರಿ ಐತ್ರಿ. ನಾವು ಬಡ ಕೂಲಿಕಾರರ, ದುಡ್ಡು ತಿನ್ನೋರ, ಸಣ್ಣ ಪುಟ್ಟ ರೈತರ, ನಮಗೆಲ್ಲ ಆಗೋದಿಲ್ಲ. ಉದ್ಯೋಗಪತಿಗಳದಾರಲ್ಲ, ನೂರಾರು ಕೋಟಿ ಸರ್ದಾರ್ಗಳ, ಲಕ್ಷಾಂತರ ಕೋಟಿ ರೂಪಾಯಿ ಗಳಿಸಿರ್ತಾರಲ್ಲ, ಅವರೆಲ್ಲ ಹೋಗುವಂಥ ಇವು. ಆದ್ರೆ ನಿಮಗೆ ನಾ ಮನ್ಯಾಗ ಕೂತ ತೋರ್ಸಾತನ್ರಲ್ಲ 9 ಹೋಟೆಲ್, ಅದನ್ನು ಮೆಚ್ಚುಗೆ ವ್ಯಕ್ತಪಡಿಸ್ಬೇಕಲ್ರಿ ನೀವು ಲೈಕ್ ಮತ್ತು ಶೇರ್ ಮುಖಾಂತರ. ಹೋಗೋದು ಅವಶ್ಯಕತೆನೇ ಇಲ್ರಿ, ಆದ್ರೆ ನೋಡೋ ಅವಶ್ಯಕತೆ ನಾವು ವ್ಯವಸ್ಥೆ ಮಾಡಿ ಕೊಡಾಕತ್ತನ್ರಲ್ಲ ನಿಮ್ಗೆ. ಹಂಗಾದ್ರೆ ನೋಡ್ತೀರಿ ಕಡೆ ಕಾಕನ್ ಚಾನಲ ನಂಬರ್ 1 ಚಾನಲ್ ಫಾಲೋ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಮತ್ತು ಇಂಥ ಅದ್ಭುತ ಸುದ್ದಿ ಅವಂಗ ಬರ್ತೀನಿ. ನಮಸ್ಕಾರ.